ಓ ಬಂದ್ರಾ? ಬನ್ನಿ ಸ್ಟಾರ್ಟ್ ಮಾಡೋಣ. ಹೃದಯ ಗಟ್ಟಿ ಇಟ್ಕೊಳ್ಳಿ ಈ ವಿಡಿಯೋ ನೋಡೋಕ್ಕಿಂತ ಮುಂಚೆ.
ಪ್ರಿಯ ವೀಕ್ಷಕರೇ, ಬೆಂಗಳೂರಲ್ಲಿ ರಿಪಬ್ಲಿಕ್ ಸ್ಕೂಲ್ ಇದು ತುಂಬಾ ಫೇಮಸ್ ಸ್ಕೂಲ್. ಇಲ್ಲಿ ತುಂಬಾ ದೊಡ್ಡ ದೊಡ್ಡ ಸೆಲೆಬ್ರಿಟಿ ಮಕ್ಕಳು ಓದುತ್ತಾರೆ. ಅದು ಬೆಂಗಳೂರು ಮತ್ತು ಅಕ್ಕಪಕ್ಕ ಊರುಗಳಲ್ಲಿ ತುಂಬಾ ಫೇಮಸ್ ಆಗಿತ್ತು. ಆದ್ದರಿಂದ ರಂಜಿತಾ ಅಲ್ಲಿ ಟೀಚರ್ ಕೆಲಸ ಮಾಡಲು ಇಷ್ಟಪಡುತ್ತಿದ್ದಳು. ರಂಜಿತಾ ಸೈನ್ಸ್ ಟೀಚರ್ ಆಗಿದ್ದಳು. ಅವಳು ಆರು ಮತ್ತು ಏಳನೇ ತರಗತಿ ಮಕ್ಕಳಿಗೆ ಓದಿಸುತ್ತಿದ್ದಳು. ಅವಳ ಬಹಳ ದಿನದಿಂದ ಪಬ್ಲಿಕ್ ಸ್ಕೂಲ್ನಲ್ಲಿ ಕೆಲಸಕ್ಕೆ ಟ್ರೈ ಮಾಡುತ್ತಿದ್ದಳು. ಕೊನೆಗೂ ಅವಳ ಕೆಲಸ ರಿಪಬ್ಲಿಕ್ ಸ್ಕೂಲ್ನಲ್ಲಿ ಸಿಕ್ತು. ರಂಜಿತಾ ತುಂಬಾ ಖುಷಿಯಾಗಿದ್ದಳು. ಅವಳು ಮನಸ್ಸು ಸ್ಫೂರ್ತಿಯಾಗಿ ಕೆಲಸ ಮಾಡುತ್ತಿದ್ದಳು. ಪ್ರಿಯ ವೀಕ್ಷಕರೇ, ಸ್ಕೂಲ್ನಲ್ಲಿ ಎಕ್ಸಾಮ್ ಟೈಮ್ ಬಂದಿತು. ಒಂದು ದಿನ ರಂಜಿತಾ ಎಕ್ಸಾಮ್ ಪೇಪರ್ ಚೆಕ್ ಮಾಡುತ್ತಾ ಸ್ಕೂಲ್ನ ಸ್ಟಾಫ್ ರೂಮಲ್ಲಿ ಬಹಳ ಹೊತ್ತು ಇದ್ದಳು. ಅವಳು ಅವಳ ಪೇರೆಂಟ್ಸ್ಗೆ ತಿಳಿಸಿದ್ದಳು ಸ್ಕೂಲ್ ಇಂದ ಲೇಟ್ ಆಗಿ ಬರುತ್ತೀನಿ ಅಂತ. ಆದರೆ ರಾತ್ರಿ ಹನ್ನೊಂದು ಗಂಟೆ ಆಯಿತು, ರಂಜಿತನ ಪತ್ತೆ ಇರಲಿಲ್ಲ. ಅವಳ ತಂದೆ ಗಾಬರಿಯಿಂದ ಹಿಂದೆ ಹಿಂದೆ ಕಾಲ್ ಮಾಡುತ್ತಿದ್ದರು. ಆದರೆ ಅವಳು ಫೋನ್ ಎತ್ತುತ್ತಾ ಇರಲಿಲ್ಲ. ನೋಡುತ್ತಾ ನೋಡುತ್ತಾ ಹನ್ನೆರಡು ಗಂಟೆ ಆಯಿತು. ಹಾಗೆ ಬೆಳಗ್ಗೆ ಆಯಿತು. ರಂಜಿತಾ ತಂದೆ ತುಂಬಾ ಟೆನ್ಷನ್ ಆಗಿದ್ದರು. ಆದ್ದರಿಂದ ಅವರ ತಂದೆ ಮೊದಲು ಅವಳ ಸ್ಕೂಲ್ ಕಡೆ ಹೊರಟರು. ಆದರೆ ಸ್ಕೂಲ್ ಗೇಟ್ಗೆ ಬೀಗ ಬೀಗ ಹಾಕಿದ್ದರು. ಆವಾಗ ರಂಜಿತಾ ತಂದೆ ಲೋಕಲ್ ಪೊಲೀಸ್ ಸ್ಟೇಷನ್ಗೆ ಹೋದರು. ಹೋಗಿ ಮಗಳ ಕಾಣೆಯಾಗಿರುವ ಬಗ್ಗೆ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿದರು. ಇದು ನಡೆಯುವಾಗಲೇ ರಂಜಿತಾ ತಂದೆಗೆ ಸ್ಕೂಲಿನ ಸ್ಟಾಫ್ ರೂಮ್ ನಂಬರಿಂದ ಕರೆ ಬಂತು. ಎತ್ತಿದ ತಕ್ಷಣ ನೆಲ ಕುಸಿದಂತಾಯಿತು. ಅವರ ಹಿಂದೆ ಪೊಲೀಸರಿಗೆ ಕರೆದುಕೊಂಡು ಸ್ಕೂಲಿಗೆ ಹೊರಟರು. ಅಲ್ಲಿಗೆ ಹೋಗಿ ನೋಡಿದರೆ ರಂಜಿತನ ಡೆಡ್ ಬಾಡಿ ಸ್ಟಾಫ್ ರೂಮ್ನಲ್ಲಿ ಬಿದ್ದಿತ್ತು. ಅವಳ ಮೈ ಮೇಲೆ ತುಂಬ ಗಾಯದ ಗುರುತು ಇತ್ತು. ಪೊಲೀಸರು ರಂಜಿತಾನ ಇನ್ವೆಸ್ಟಿಗೇಷನ್ ಕೇಸ್ ಸ್ಟಾರ್ಟ್ ಮಾಡಿದರು. ಅವಳನ್ನು ನೋಡಿದರೆ ಯಾರೋ ವಿಕೃತವಾಗಿ ಸಾಯಿಸಿದ್ದಾರೆ ಅಂತ ಕಾಣುತ್ತೆ. ಅವರು C C T footage check ಮಾಡಿದರು. ಅವರಿಗೆ ಅದರಲ್ಲಿ ಏನೂ ಸಿಕ್ಕಿಲ್ಲ. ಸಿಸಿಟಿವಿಯಲ್ಲಿ ರಾತ್ರಿ ಎಂಟು ಗಂಟೆವರೆಗೂ ರಂಜಿತಾ ಪೇಪರ್ ಚೆಕ್ ಮಾಡುತ್ತಾ ಇರೋದು ಇತ್ತು. ಆಮೇಲೆ ಇದ್ದಕ್ಕಿದ್ದಂತೆ ಸಿಸಿಟಿವಿ ಕ್ಯಾಮ್ರಾ ಕರಪ್ಟ್ ಆಯಿತು. ಪ್ರಿಯ ವೀಕ್ಷಕರೇ, ಈ ಕೇಸ್ ಇಡೀ ಬೆಂಗಳೂರಲ್ಲಿ ಫೇಮಸ್ ಆಗಿತ್ತು. ಸ್ಕೂಲಿನ ಪ್ರಿನ್ಸಿಪಲ್ಗೆ ಇದು ಸ್ವಲ್ಪನೂ ಇಷ್ಟ ಆಗುತ್ತಾ ಇರಲಿಲ್ಲ. ಅವರ ಸ್ಕೂಲಿನ ರೆಪ್ಯುಟೇಷನ್ ಕೆಡುತ್ತಾ ಇದೆ ಅಂತ. ಆದ್ದರಿಂದ ಪೊಲೀಸರಿಗೆ ಪದೇ ಪದೇ ಸ್ಕೂಲಿಗೆ ಬರೋದು ನಿಲ್ಲಿಸಿದರು. ಇನ್ಸ್ಪೆಕ್ಟರ್ ಶರತ್ ಈ ಕೇಸ್ ಬಗ್ಗೆ ತುಂಬಾ ಮಾಹಿತಿ ಕಲೆ ಹಾಕಿದ್ದರು. ಆದರೂ ಕೂಡ ಅವರಿಗೆ ಏನೂ ಅರ್ಥ ಆಗಿಲ್ಲ ರಂಜಿತಾ ಕೊಲೆ ಹೇಗಾಯಿತು ಅಂತ ಮತ್ತೆ ಯಾಕೆ. ಸ್ಕೂಲಿನ ಮುಂದೆ ಒಂದು ಟೀ ಸ್ಟಾಲ್ ಅಂಗಡಿ ಇತ್ತು. ಅಲ್ಲಿ ಒಂದು ವಯಸ್ಸಾದ ಅಜ್ಜಿ ಕಸ ಹೊಡೆಯೋ ಕೆಲಸ ಮಾಡುತ್ತಿದ್ದಳು. ಒಂದು ದಿನ ಇನ್ಸ್ಪೆಕ್ಟರ್ ಶರತ್ ಅಲ್ಲಿ ಟೀ ಕುಡಿತು ಕುಂತಾಗ ಅಜ್ಜಿ ಹೇಳಿತು, ಆ ಸ್ಕೂಲಲ್ಲಿ devva ಇದೆ ಅಂತ, devva ನೇ ಆ ಟೀಚರ್ಗೆ ಸಾಯಿಸಿದೆ ಅಂತ. ಇದು ಕೇಳಿ ಮೊದಲು ಶರತ್ ನಕ್ಕಿದ. ಆಮೇಲೆ ಯೋಚನೆ ಮಾಡಿದ, ಯಾಕೆ ಒಂದು ದಿನ ಶ ರಾತ್ರಿ ಸ್ಟಾಫ್ ರೂಮ್ಗೆ ಹೋಗಿ ಚೆಕ್ ಮಾಡಬಾರದು ಅಂತ. ಒಂದು ಸಂಜೆ ಸ್ಕೂಲ್ ಬಂದ್ ಆದ ಮೇಲೆ ಅಲ್ಲಿನ ಒಂದು ಗಾರ್ಡ್ನಿಂದ ಬೀಗ ತೆಗೆಸಿ ಸ್ಟಾಫ್ ರೂಮ್ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡಲು ಹೊರಟ.
ಸ್ಟಾಫ್ ರೂಮ್ಗೆ ಹೋದ ತಕ್ಷಣ ಅವನಿಗೆ ಏನೋ ಒಂಥರ ಫೀಲ್ ಆಗಕ್ಕೆ ಸ್ಟಾರ್ಟ್ ಆಯಿತು. ಇದ್ದಕ್ಕಿದ್ದಂತೆ ಸ್ಟಾಫ್ ರೂಮ್ ಟೆಂಪರೇಚರ್ ಕಡಿಮೆ ಆಯಿತು. ಶರತ್ ಸ್ಟಾಫ್ ರೂಮ್ನಿಂದ ಒಳಗಿನಿಂದ ಬಂದು ಮಾಡಿದ. ಆಮೇಲೆ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡಲು ಮಾಡಿದ. ಅವನು ರಂಜಿತನ ಲಾಕರ್ ಓಪನ್ ಮಾಡಿದ. ರಂಜಿತನ ಡಾಕ್ಯುಮೆಂಟ್ ನೋಡುತ್ತಿದ್ದ. ಹಾಗೆ ಸ್ಟಾಫ್ ರೂಮ್ನ ಎಲ್ಲ ಲೈಟ್ ಆಫ್ ಆ್ಯಂಡ್ ಆನ್ ಆಗುತ್ತಿತ್ತು. ಶರತ್ ಟ್ಯೂಬ್ಲೈಟ್ನ ಸರಿ ಮಾಡಲು ಹೋದ. ಲೈಟ್ ಸ್ವಲ್ಪ ತಿರುಗಿಸಿದ, ಅದು ಕಂಪ್ಲೀಟ್ ಆಗಿ ಆಫ್ ಆಯಿತು. ಇದೆಲ್ಲ ಕಡೆ ಗಮನ ಕೊಡದೆ ಶರತ್ ತನ್ನ ಪಾಡಿಗೆ ಕೆಲಸ ಮುಂದುವರಿಸಿದ. ರೂಮ್ನಲ್ಲಿ ಇದ್ದ ಟ್ಯೂಬ್ಲೈಟ್ ಬ್ಲಾಸ್ಟ್ ಆಯಿತು. ಇಡೀ ಸ್ಟಾಫ್ ರೂಮ್ನಲ್ಲಿ ಕತ್ತಲಾವರಿಸಿತು. ಶರತ್ ಇದನ್ನು ಜಾಸ್ತಿ ಸೀರಿಯಸ್ ಆಗಿ ತೆಗೆದುಕೊಂಡಿಲ್ಲ. ಎಲ್ಲ ಪೇಪರ್ ತೆಗೆದುಕೊಂಡು ರೂಮ್ ಇಂದ ಹೊರಗೆ ಹೋಗುತ್ತಿದ್ದ. ಆದರೆ ಸ್ಟಾಫ್ ರೂಮ್ ಕದ ಓಪನ್ ಆಗುತ್ತಾ ಇರಲಿಲ್ಲ. ಅದನ್ನು ಅವನು ಕದ ತೆಗೆಯಲು ಬಹಳ ಪ್ರಯತ್ನ ಪಟ್ಟಿದ, ಆದರೆ ಓಪನ್ ಆಗಿಲ್ಲ. ಅಷ್ಟರಲ್ಲಿ ಅವನ ಹಿಂದೆ ಒಂದು ಹೆಣ್ಣು ಮಗಳು ಅಳುತ್ತಾ ಇರೋದು ಕೇಳಿಸಿತು. ಅವನ ಎದೆ ಜಲ್ ಅಂತು, ಬಾಡಿ ನಡುಗಲು ಸ್ಟಾರ್ಟ್ ಆಯಿತು. ಹಿಂದೆ ತಿರುಗಿ ನೋಡಿದರೆ ಒಂದು ಹೆಣ್ಣು ಗೋಡೆ ಕಡೆ ಮುಖ ಮಾಡಿ ಅಳುತ್ತಾ ಕುಂತಿದ್ದಳು. ಶರತ್ತನ ಎದೆ ಬಡಿತ ಇದು ನೋಡಿ ಜಾಸ್ತಿ ಆಗಿತ್ತು. ಯಾಕಂದರೆ ಇಡೀ ಸ್ಕೂಲಿನಲ್ಲಿ ಅವನು ಬಿಟ್ಟರೆ ಮತ್ತು ಯಾರೂ ಇರಲಿಲ್ಲ. ಅವನು ಪೂರ್ತಿ ಶಕ್ತಿ ಹಾಕಿ ಮತ್ತೆ ಕದ ತೆಗೆಯಲು ನೋಡಿದ. ಅದು ಮಂಜಿನಂತೆ ತುಂಬಿಕೊಂಡಿತ್ತು ಡೋರ್ ಮೇಲೆ. ಅವನು ಸ್ವಲ್ಪ ಹಿಂದೆ ತಿರುಗಿ ನೋಡಿದ. ಅವನ ಹಿಂದೆನೆ ಆ ಹೆಣ್ಣು ಉಲ್ಟಾ ನೇತಾಡುತ್ತಿದ್ದಳು. ಅವನು ಸೂಕ್ಷ್ಮವಾಗಿ ಅವಳ ಮುಖವನ್ನು ನೋಡಿದ. ಅವನ ಕಣ್ಣು ಗಾಬರಿಯಿಂದ ನೋಡಿದ. ಆ ಮಹಿಳೆ ಮತ್ತೆ ಯಾರೂ ಅಲ್ಲ, ಅವಳು ರಂಜಿತನೇ ಆಗಿದ್ದಳು. ಅವಳ ಆತ್ಮ ಆ ಸ್ಟಾಫ್ ರೂಮ್ನಲ್ಲೇ ಇತ್ತು. ಆ ರಂಜಿತನ ದೇಹ ಹಾಗೇನೆ ಉಲ್ಟಾ ಗೋಡೆ ಹತ್ತಿರ ಹೋಯಿತು, ಅವಳು ಅಳುತ್ತಾ ಕುಂತಿದ್ದ ಜಾಗದಲ್ಲಿ. ಅಷ್ಟರಲ್ಲೇ ಶರತ್ ಆ ರಂಜಿತನ ಕಣ್ಣಲ್ಲಿ ಕಣ್ಣು ಇಟ್ಟು ನೋಡಿದ. ಅದು ಜೋರಾಗಿ ಕಿರುಚುತ್ತಾ ಗಾಳಿಯಲ್ಲಿ ಮಾಯ ಆಯಿತು. ಶರತ್ ಅವಳು ಆಗಲೇ ಕುಂತಿದ್ದ ಗೋಡೆ ಹತ್ತಿರ ಹೋದ. ಆ ಗೋಡೆ ಕಟ್ಟಿಗೆಯಲ್ಲಿ ಮಾಡಲಾಗಿತ್ತು, ಆದರೆ ಬೇರೆ ಗೋಡೆಗಳು ಸಿಮೆಂಟಲ್ಲಿ ಕಟ್ಟಲಾಗಿತ್ತು. ಶರತ್ ತಕ್ಷಣ ಆ ಗೋಡೆಯನ್ನು ಮುರಿದು ಅವನು ಅಂಥದ್ದು ನೋಡಿದ, ಇದುವರೆಗೆ ಅವನ ಜೀವನದಲ್ಲಿ ನೋಡಿರಲಿಲ್ಲ. ಆ ಗೋಡೆ ಹಿಂದೆ ಮನುಷ್ಯನ ಮೂಳೆಗಳು ಬಿದ್ದಿದ್ದವು. ಅದರ ಮೇಲೆ ರಕ್ತ ಅಂಟಿತ್ತು. ಮತ್ತೆ ಹತ್ತಿರದಲ್ಲಿ ಒಂದು ಗೊಂಬೆ ಇಡಲಾಗಿತ್ತು. ಅದರ ಮೇಲೆ ಮನುಷ್ಯನ ಕೂದಲು ಕಟ್ಟಿತ್ತು. ಶಾಕ್ ಆಗೋ ವಿಷಯ ಏನೆಂದರೆ ಆ ಗೊಂಬೆ ಕೆಳಗೆ ಒಂದು ಫೋಟೋ ಇಡಲಾಗಿತ್ತು. ಆ ಫೋಟೋ ಮತ್ತೆ ಯಾರದು ಅಲ್ಲ, ಅದು ರಂಜಿತದು ಆಗಿತ್ತು. ಯಾರೋ ರಂಜಿತನ ಸಾಯಿಸಕ್ಕೆ ಅವಳ ಆತ್ಮನ ಟ್ರಾಪ್ ಮಾಡಕ್ಕೆ ಮಾಟ ಮಂತ್ರ ಮಾಡಿಸಿದ್ದರು. ಶರತ್ ಮಾಹಿತಿ ತೆಗೆದ, ಸ್ಟಾಫ್ ರೂಮ್ ಯಾವಾಗ ಕಟ್ಟಲಾಗಿತ್ತು ಅಂತ. ಅವಾಗ ಸೆಕ್ಯೂರಿಟಿ ಹೇಳಿದ, ಕೆಲವು ವಾರಗಳ ಹಿಂದೆ ಅಂತ. ಸೆಕ್ಯೂರಿಟಿಯಿಂದ ಕಾಂಟ್ರಾಕ್ಟರ್ ನಂಬರ್ ತೆಗೆದುಕೊಂಡ, ಮಾಹಿತಿ ಕೇಳಿದ. ಆ ಕಾಂಟ್ರಾಕ್ಟರ್ ಪ್ರಿನ್ಸಿಪಲ್ ಕೊಟ್ಟಿದ್ದರು. ಆಗಾಗ ಕೆಲಸ ನಡೆಯುವಾಗ ಅರುಣ್ ಸ್ಟಾಫ್ ರೂಮಿಗೆ ಬಂದು ಹೋಗುತ್ತಿದ್ದರು. ಸೆಕ್ಯೂರಿಟಿ ಗಾರ್ಡ್ ಹೇಳುತ್ತಾನೆ, ಒಂದು ದಿನ ಪ್ರಿನ್ಸಿಪಾಲ್ಗೆ ಅರುಣ್ ಹೇಳಿದರು ಒಂದು ಗೋಡೆ ಕಟ್ಟಿಗೆಯಲ್ಲಿ ಮಾಡಿ ಅಂತ. ತಕ್ಷಣ ಅರುಣ್ಗೆ ಕಾಲ್ ಮಾಡಿ ಶರತ್ ಕರೆಸಿಕೊಂಡರು. ಮೊದಮೊದಲು ಅರುಣ್ ನಾಟಕ ಮಾಡುತ್ತಿದ್ದ. ಆಮೇಲೆ ಶರತ್ ಜೋರಾಗಿ ಬೆದರಿಸಿದಾಗ ಮೆಲ್ಲಗೆ ಹೇಳಲು ಸ್ಟಾರ್ಟ್ ಮಾಡಿದ. ಅರುಣ್ ರಂಜಿತನ ಇಷ್ಟಪಡುತ್ತಿದ್ದ, ಆದರೆ ರಂಜಿತಾಗೆ ಅದರಲ್ಲಿ ಇಂಟ್ರೆಸ್ಟ್ ಇರಲಿಲ್ಲ.
ಬರುತ್ತಾ ಬರುತ್ತಾ ಅರುಣ್ ಫೀಲಿಂಗ್ ಜಾಸ್ತಿ ಆಗುತ್ತಿತ್ತು. ಅವನು ರಂಜಿತನ ಬಿಡ್ತಾನೇ ಇರಲಿಲ್ಲ. ಒಂದು ದಿನ ಅರುಣ್ ನೋಡಿದ, ರಂಜಿತ್ ಬೇರೆ ಹುಡುಗನ ಜೊತೆ ನಗುತ್ತಾ ಮಾತಾಡುತ್ತಿದ್ದನ್ನ. ಅರುಣ್ನ ಕೋಪ ನೆತ್ತಿಗೇರಿತು. ರಂಜಿತ ಆ ದಿನ ಎಕ್ಸಾಮ್ ಪೇಪರ್ ಸ್ಕೂಲಲ್ಲಿ ಚೆಕ್ ಮಾಡುವಾಗ ಸ್ಕೂಲ್ ಮುಗಿದ ಮೇಲೆ ಆ ದಿನ ಅರುಣ್ ಸ್ಕೂಲ್ನಲ್ಲೇ ಬಚ್ಚಿಕೊಂಡಿದ್ದ. ಆಗ ಅರುಣ್ ರಂಜಿತನ ಜೊತೆ ಬಲವಂತ ಮಾಡುತ್ತಿದ್ದ. ರಂಜಿತಾ ಅವನಿಂದ ತಪ್ಪಿಸಿಕೊಳ್ಳಲು ಅರುಣ್ನ ದಬ್ಬಿದಳು. ಅರುಣ್ಗೆ ತುಂಬಾ ಕೋಪ ಬಂತು. ಅರುಣ್ ರಂಜಿತನ ತಲೆನ ಟೇಬಲ್ ಮೇಲೆ ಚಚ್ಚಿದ. ಅಲ್ಲೇ ಅವಳ ಸಾವಾಯಿತು. ಆ ದೇಹನ ಆ ಕಟ್ಟಿಗೆಯ ಗೋಡೆ ಹಿಂದೆಯನ್ನು ಇಟ್ಟಿದ್ದ. ಅರುಣ್ ಆ ಕಟ್ಟಿಗೆ ಹಿಂದೆ ಮಾಟ ಮಂತ್ರದ ವಸ್ತು ಇಟ್ಟಿದ್ದ. ರಂಜಿತನ ಆತ್ಮ ಅಲ್ಲೇ ಇರೋ ಹಾಗೆ ದಿಗ್ಬಂಧನ ಮಾಡಿದ್ದ. ಯಾಕಂದರೆ ಅವನಿಗೆ ಯಾವಾಗ ನೋಡಬೇಕು ಅನಿಸುತ್ತೋ ಆವಾಗ ಬಂದು ನೋಡುತ್ತಿದ್ದ. ಅರುಣ್ನ ದೊಡ್ಡ ಅಕ್ಕ ಮಾಟ ಮಂತ್ರ ಮಾಡುವ ಬಗ್ಗೆ ಕಲಿತಿದ್ದಳು. ಅರುಣ್ ಅವಳಿಂದನೇ ಇದೆಲ್ಲ ಮಾಡೋದು ಕಲಿತ. ಅರುಣ್ ವಿರುದ್ಧ ಒಂದು ಸ್ಟ್ರಾಂಗ್ ಕೇಸ್ ಆಯಿತು ಹಾಗೂ ಅರುಣ್ಗೆ ಜೀವಾವಧಿ ಶಿಕ್ಷೆ ನೀಡಲಾಗಿದೆ. ಮತ್ತೆ ಆ ಸ್ಟಾಫ್ ರೂಮ್ನ ಪರ್ಮನೆಂಟ್ ಆಗಿ ಮುಚ್ಚಲಾಗಿದೆ. ಆದರೆ ಈಗಲೂ ಟೀಚರ್, ಸ್ಟೂಡೆಂಟ್ಸ್ ಹೇಳುತ್ತಾರೆ, ಆ ರೂಮಿಂದ ಈಗಲೂ ಯಾರೋ ಅಳೋದು ಕೇಳಿ ಬರುತ್ತೆ ಅಂತ.